Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕನಿ. ಹಲವು ತಿರುವುಗಳೊಂದಿಗೆ ಬಿಗ್ ಬಾಸ್ ಮಹಾಗಮನ. ಅದ್ಧೂರಿಯಾಗಿ ಗ್ರ್ಯಾಂಡ್ ಓಪನ್ ಕಂಡ ಬಿಗ್ ಬಾಸ್ ಮನೆಗೆ ಬೀಗ ಜಡಿದ್ರು, ಮನೆನ ಕತ್ತಲು ಮಾಡಿದ್ರು. ಕಿಚ್ಚನ ಒಂದು ಕಾಲ್ನಿಂದ ಮತ್ತೆ ಬಿಗ್ ಬಾಸ್ ಮನೆಯ ಕಿಚ್ಚನ ಒಂದು ಕಾಲ್ನಿಂದ ಮತ್ತೆ ಬಿಗ್ ಬಾಸ್ ಮನೆ ಓಪನ್ ಆಯಿತು. ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳು ಬಂದ್ರು, ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಕನ್ನಡಿಗರ ಜ್ಯೋತಿ ಬೆಳಗಿತು. ಈ ಬೆಳವಣಿಗೆಯ ಬಗ್ಗೆ ಕಿಚ್ಚ ಕನ್ನಡಿಗರಿಗೆ ಪಂಚಾಯತಿಯಲ್ಲಿ ಏನ್ ಹೇಳ್ಬೋದು ಕಾದ್ ನೋಡೋಣ. ಇನ್ನೊಂದು ಕಡೆಗೆ ವಾರದ ಟಾಸ್ಕ್ ಅಂತ ಅಂತ ಬಂದ್ರೆ ಸ್ಪರ್ಧಿಗಳಲ್ಲಿ ಮೂರು ಜಂಟಿಗಳು, ನಾಲ್ಕು ಒಂಟಿಗಳು ನಾಮಿನೇಟ್ ಆಗ್ಬಿಟ್ಟಿದ್ದಾರೆ. ವಾರದ ಆರಂಭದಲ್ಲಿ ashwinigowda ಆಶ್ ಹೊಡೆದಾಡ್ಕೊಂಡಿದ್ರು. ವಾರದ ಕೊನೆಯಲ್ಲಿ ಸತೀಶ್ ಚಂದ್ರಪ್ರಭಾ ಮತ್ತು ಧನುಷ್ ಕಿತ್ತಾಡಿ ಮನೇನ ರಣರಂಗ ಮಾಡಿಬಿಟ್ರು. ಈ ಕುರಿತು ಕಿಚ್ಚ ಯಾರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ, ಯಾರನ್ನ ಮನೆಯಿಂದ ಹೊರ ಕಳಿಸ್ತಾರೆ? ಅಷ್ಟೇ ಅಲ್ಲ, ವಿದ್ಯೆ ಇಲ್ಲದಿರಬಹುದು, ಬುದ್ಧಿ ಬಾಳೈತಿ ಅಂತ ಡೈಲಾಗ್ ಹೊಡೆದ ಮಲ್ಲಮ್ಮನಿಗೆ ಕಿಚ್ಚ ಚಪ್ಪಾಳೆ ಕೊಡ್ತಾರ? ಮತ್ತೊಂದು ಕಡೆ ತಪ್ಪು ತಪ್ಪು ಕನ್ನಡ ಮಾತನಾಡಿ ವೈರಲ್ ಆದವಳು ಎಂದ ಜಾನ್ವಿಗೆ ಚಳಿ ಬಿಡಿಸಿದ rakshithaಕ್ಕೆ ಕಿಚ್ಚ ಬೇಷಂತಾರ? rakshithaಕ್ಕೆ ಕಾರ್ಟೂನ್ನಿಂದ ಅಶ್ವಿನಿ ಗೌಡಾಳ ಸೊಕ್ಕಡಗಿಸ್ತಾರ ಕಿಚ್ಚ? ಏನಾಗ್ಬೋದು ಪಂಚಾಯಿತಿಯಲ್ಲಿ, ಬನ್ನಿ ನೋಡೋಣ. ವಾರದ ಎಪಿಸೋಡ್ಗಳನ್ನ ನೋಡಿರುವಂತಹ ವೀಕ್ಷಕರು ಕಾದು ಕುತ್ಕೊಂಡು ನೋಡುವಂತಹ ಪ್ರೋಗ್ರಾಮ್ ಅಂತಂದ್ರೆ ಅದುವೇ ಕಿಚ್ಚನ ಪಂಚಾಯಿತಿ. ಕಿಚ್ಚನ ಪಂಚಾಯಿತಿಯಲ್ಲಿ ಮನೆ ಮಂದಿಗೆಲ್ಲ ಯಾವ ರೀತಿಯಾಗಿ ಕ್ಲಾಸ್ ತೆಗೆದುಕೊಳ್ತಾರೆ ಮತ್ತು ಯಾರು ಚೆನ್ನಾಗಿ ಆಟ ಆಡಿದ್ರು, ಯಾರು ಇನ್ನೂ ಚೆನ್ನಾಗಿ ಆಟ ಆಡಬೇಕು, ಇದೆಲ್ಲದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಯಾವ ರೀತಿಯಾಗಿ ಮನವರಿಕೆ ಆಗೋ ರೀತಿಯಾಗಿ ಸ್ಪರ್ಧಿಗಳ ಮನ ಮುಟ್ಟಿಸ್ತಾರೆ ಅನ್ನೋದನ್ನ ಕಾದು ನೋಡುವಂತ ಕಾರ್ಯಕ್ರಮ ಅಂತಂದ್ರೆ ಅದುವೇ ಕಿಚ್ಚನ ಪಂಚಾಯಿತಿ. ಅದರಲ್ಲೂ ಕಳೆದ ವಾರ ಆಗಿರುವಂತಹ ಬೆಳವಣಿಗೆ ಬಗ್ಗೆ ಕನ್ನಡಿಗರಿಗೆ ತುಂಬಾ ಬೇಸರ ಇದೆ. ಅದರಲ್ಲೂ ಈ ಬಿಗ್ ಬಾಸ್ ನೋಡುವಂತಹ ಪ್ರಿಯ ವೀಕ್ಷಕರಿಗಂತೂ ತುಂಬಾ ಅಂದ್ರೆ ತುಂಬಾ ಬೇಸರ ಇದೆ. ಇದಕ್ಕಿದ್ದ ಹಾಗೆ ಬಿಗ್ ಬಾಸ್ ಮನೆಗೆ ಅಧಿಕಾರಿಗಳು ಬಂದು ಬೀಗ ಜಡಿದ್ರು. ಕಿಚ್ಚನ ಒಂದು ಮಾತಿನಿಂದ D C M D K Shivakumar ಅವರು ಅವರ ಮಾತಿಗೆ ಗೌರವ ಕೊಟ್ಟು ಏನು ಬೀಗ ಜಡಿದಿದ್ರಲ್ಲ ಬಿಗ್ ಬಾಸ್ ಮನೆಗೆ, ಸೊ ಆ ಬೀಗವನ್ನ ಮತ್ತೆ ಓಪನ್ ಮಾಡುವಂತೆ ಇಲ್ಲಿ D C M D K Shivakumar ಅವರು ಹೇಳಿದ್ರು. ಸೊ ಎಲ್ಲರೂ ಏನಂತಿದ್ದಾರೆ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಾರಿಯ ಚಪ್ಪಾಳೆ, ಈ ಬಾರಿಯ ಕಿಚ್ಚನ ಚಪ್ಪಾಳೆ D C M D K Shivakumar ಅವ್ರಿಗೆ ಹೋಗ್ಬೋದು ಅಂತ ಇದ್ದಾರೆ. ನೋಡೋಣ. ಅದರ ಹೊರತಾಗಿ ಒಂದು ಗೌರವಯುತವಾಗಿ ಅವ್ರಿಗೆ ಧನ್ಯವಾದಗಳನ್ನ ಪಂಚಾಯಿತಿಯಲ್ಲಿ ಹೇಳ್ಬೋದು ಅನ್ನೋದಿದೆ. ನೋಡೋಣ ಏನಾಗ್ಬೋದು ಅಂತ ಹೇಳಿ. ಈಗ ನಾವು ವಾರದ ಟಾಸ್ಕ್ ಅಂತ ಬಂದ್ರೆ ಯಾರು ಯಾವ ರೀತಿಯಾಗಿ ಆಟ ಆಡಿದ್ರು, ಯಾರ್ದು ತಪ್ಪಿತ್ತು, ಯಾರ್ದು ಸರಿ ಇತ್ತು, ಮತ್ತೆ ಆ ಜಗಳಗಳು ಆದ್ವಲ್ಲ ಅದರ ಬಗ್ಗೆ ಕಿಚ್ಚ ಏನ್ ಮಾತಾಡ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಸಣ್ಣದಾಗಿ ನಾನು ಅನಲೈಸ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಅಂತ್ಯದವರೆಗೂ ನೋಡ್ತಾ ಹೋಗಿ ವೀಕ್ಷಕರೇ. ವಾರ ಆರಂಭ ಆಗ್ತಾ ಇದ್ದಂತೆ ashwinigowda ಮತ್ತೆ ಆಶ್ ನಡುವೆ ಒಂದು ಜಗಳ ಆಗುತ್ತೆ, ಅದನ್ನ ನಿಮಗೆ ಗಮನಿಸಿದ್ದೀರಿ. ಸೊ ಅದು ಯಾವ ಮಟ್ಟಿಗೆ ಅಂತಂತಂದ್ರೆ ಇಲ್ಲಿ ashwinigowda ಅವರ ಕೈಯನ್ನು ಅಶ್ವಿನಿ ಅವರು ಪರಿಚಿದಾರಂತೆ. ಸೊ ಅದೊಂದು ದೊಡ್ಡ ರಂಪಾಟವೇ ಆಯ್ತು.
ಮನೆಯಿಂದ ಹೊರಗಡೆ ಹೋದ ನಂತರ ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅನ್ನೋ ಹಂತಕ್ಕೂ ಕೂಡ ashwinigowda ಅವರ ವಿರುದ್ಧ ಮಾತಾಡ್ತಾ ಇದ್ರು. ಆ ಒಂದು ಜಗಳದ ಬಗ್ಗೆ ಯಾಕೆ ಏನಾಯ್ತು ಅನ್ನೋದ್ರ ಬಗ್ಗೆ ಮಾತಾಡ್ಬೋದು ಸುದೀಪ್ ಅವರು. ಇನ್ನೊಂದು ಕಡೆಗೆ ಅಶ್ವಿನಿ ಅವರು ಸುಮ್ ಸುಮ್ನೆ ಯಾಕೆ ಈ ರೀತಿಯಾಗಿ ಖ್ಯಾತೆ ತೆಗಿತಾ ಇದ್ದಾರೆ, ಎಲ್ಲ ವಿಚಾರವನ್ನು ಕೂಡ ದೊಡ್ಡದಾಗಿ ಮಾಡುವಂಥದ್ದು, ಎಲ್ಲವನ್ನೂ ಕೂಡ ಜಗಳದ ರೂಪದಲ್ಲೇ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು. ಸೊ ಅದ್ರ ಬಗ್ಗೆ ಸುದೀಪ್ ಅವರು ಮಾತಾಡ್ಬೋದು ಅನ್ನೋದಿದೆ. ಅದ್ರ ಬಗ್ಗೆ ಏನ್ ಹೇಳ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಇನ್ನೊಂದು ಕಡೆಗೆ ವಾರದಲ್ಲಿ ಆಗುವಂತ ನಾಮಿನೇಷನ್ ವಿಚಾರ ಅಂತ ಬಂತಂದ್ರೆ, ಈಗ ಜಂಟಿಗಳಲ್ಲಿ ಮೂರು ಜಂಟಿಗಳು ಈಗ ನಾಮಿನೇಟ್ ಆಗಿದ್ದಾರೆ, ಒಂಟಿಗಳಲ್ಲಿ ನಾಲ್ಕು ಜನ ಒಂಟಿಗಳು ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ rakshitha ಮತ್ತೆ ಜಾನ್ವಿ, ಇನ್ನೊಂದು ಕಡೆಗೆ ashwinigowda ಹಾಗೆ ಧನುಷ್, ನಾಲ್ವರು ಒಂಟಿಗಳು ಇಲ್ಲಿ ನಾಮಿನೇಟ್ ಆಗಿರುವಂತದ್ದು. ಇನ್ನು ಜಂಟಿ ಮೂರು ಪೇರ್ ಅಲ್ಲಿ ನಾಮಿನೇಟ್ ಆಗಿದ್ದಾರೆ. ಸೊ ಇವರಲ್ಲಿ ಯಾರು ಮನೆ ಒಳಗಡೆ ಇರ್ತಾರೆ, ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ, ಅದರಲ್ಲೂ ಫಸ್ಟ್ ಯಾರು ಸೇವ್ ಆಗ್ತಾರೆ ಅನ್ನೋದನ್ನ ನೋಡೋಣ. ಬಹುಶಃ rakshitha ಶೆಟ್ಟಿ ಮೊದಲನೇದಾಗಿ ಸೇವ್ ಆಗಬಹುದು ಅನ್ನೋದಿದೆ. ಯಾಕಂತಂದ್ರೆ ಈ ವಾರ ಅವರು ಮನೆ ತುಂಬಾ ಎಲ್ಲ ಎಲ್ಲರ ಜೊತೆನೂ ಮಾತಾಡ್ಕೊಂಡು ಹೋಗ್ತಾ ಇದ್ರು. ಅವರು ನಾನು ಜಂಟಿನ ಜೊತೆ ಮಾತಾಡ್ಬೇಕಾ ಒಂಟಿ ಜೊತೆ ಮಾತಾಡ್ಬೇಕಾ ಅನ್ನೋ ಯಾವುದೇ ಕನ್ಫ್ಯೂಷನ್ ಇರಲಿಲ್ಲ. ಎಲ್ಲರ ಜೊತೆಯೂ ಕೂಡ ಇಂಡಿವಿಜುವಲ್ ಆಗಿ ಆಟ ಆಡ್ತಾ ಇತ್ತು ಹುಡುಗಿ, ಮತ್ತೆ ಎಲ್ಲರ ಜೊತೆನೂ ಕೂಡ ಮಾತಾಡ್ತಾ ಇದ್ರು. ಒಟ್ಟಿನಲ್ಲಿ ಯಾರಿಗೆ ಅವ್ರ ಮಾತು ಅರ್ಥ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಎಲ್ಲರ ಜೊತೆ ಅವರು ಮಾತಾಡ್ತಾ ಇದ್ದಿದ್ದು ಆ ಇನ್ವಾಲ್ವ್ಮೆಂಟ್ ಏನಿತ್ತಲ್ಲ, ಸೊ ಅದನ್ನ ಮಾತ್ರ ಎಲ್ಲರೂ ಗಮನಿಸಿದ್ದಾರೆ. ಸೊ ಹೀಗಾಗಿ rakshithaನ ಮೊದಲು ಸೇವ್ ಮಾಡ್ಬೋದು ಅನ್ನೋದಿದೆ. ಅದರ ಜೊತೆಗೆ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ rakshithaಳ ಬಗ್ಗೆ ಅಪಾರವಾದಂಥ ಪ್ರೀತಿ ಅಭಿಮಾನ ಇದೆ. ಸೊ ಹೀಗಾಗಿ ಅತಿ ಹೆಚ್ಚಿನ ಓಟ್ಗಳು ಕೂಡ ಇಲ್ಲಿ rakshithaಗೆ ಬಂದಿರೋ ಕಾರಣಕ್ಕಾಗಿ rakshitha ಫಸ್ಟ್ ಸೇವ್ ಆಗ್ಬೋದು ಅನ್ನೋದಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಾಮೆಂಟ್ ಮಾಡಿ. ಇನ್ನೊಂದು ಕಡೆಗೆ ವಾರದ ಕೊನೆ ಅಂತ ಬಂದಾಗ ಸತೀಶ್ ಮತ್ತೆ ಚಂದ್ರಪ್ರಭಾ ಅಂತಂದ್ರೆ ನಿನ್ನೆ ಎಪಿಸೋಡ್ ಅನ್ನ ಯಾರೆಲ್ಲ ನೋಡಿರ್ತಿರಲ್ಲ, ಸೊ ಅದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗಿರುತ್ತೆ ಸತೀಶ್ ಮತ್ತೆ ಚಂದ್ರಪ್ರಭಾ ನಡುವೆ ಹತ್ಕೊಂಡಿರುವಂತ ಆ ಜಗಳ. ಸೊ ಅದರ ಮಧ್ಯೆ ಬಿಡಿಸಲು ಹೋದಂತ ಧನುಷ್ಗೂ ಕೂಡ ಅಲ್ಲಿ ಆ ಜಗಳದಲ್ಲಿ ಅವರು ಕೂಡ ಇನ್ವಾಲ್ವ್ ಆಗ್ಬಿಡ್ತಾರೆ. ಅಂತಂದ್ರೆ ಸತೀಶ್ ಜೊತೆ ಜಗಳ ಮಾಡ್ತಾರೆ. ಕೆಲವರು ಅನಲೈಸ್ ಮಾಡಿರೋ ಹಾಗೆ ಇಲ್ಲಿ ಸತೀಶ್ ಅವರು ಕೈ ಮಾಡಿದ್ದಾರೆ ಅಂತಂದ್ರೆ ಹೊಡಿಲಿಕ್ಕೆ ಹೋಗಿದ್ದಾರೆ ಧನುಷ್ ಅವರಿಗೆ ಅನ್ನೋದು ಮಾತನಾಡಿತಾ ಇದೆ. ಸೊ ಅದರ ಬಗ್ಗೆ ಸುದೀಪ್ ಅವರು ಏನ್ ಹೇಳ್ತಾನೆ ಅನ್ನೋದನ್ನ ನೋಡೋಣ. ಒಂದ್ ವೇಳೆ ಅಲ್ಲಿ ಏನಾದ್ರೂ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿತ್ತು ಅಂತ ಅನ್ಕೊಳ್ಳಿ, ಸತೀಶ್ ಅವರು ಮನೆಯಿಂದ ಹೊರಗಡೆ ಹೋಗುವ ಸಾಧ್ಯತೆ ಹೆಚ್ಚಿದೆ. ಅಥವಾ ಚಂದ್ರಪ್ರಭಾ ಅವರು ಮನೆ ಒಳಗಡೆ ಪ್ರಾಪರ್ಟಿನ ಅವರು ಬಿಸಾಕಿದ್ರು, ಗ್ಲಾಸ್ ಅನ್ನ ಒಡೆದು ಹಾಕಿದ್ದಾರೆ. ಸೊ ಅದರ ಕುರಿತಾಗಿ ಕಿಚ್ಚ ಸುದೀಪ್ ಅವರು ಏನ್ ಹೇಳ್ಬೋದು ಅನ್ನೋದನ್ನ ನೋಡೋಣ. ಒಟ್ಟಿನಲ್ಲಿ ಕಳೆದ ಒಂದು ವಾರದಲ್ಲಿ ಚಂದ್ರಪ್ರಭಾ ಅವರು ಅವರು ನಗನಗುತ್ತಾನೆ ತಮ್ಮಲ್ಲಿ ಆಗ್ತಾ ಇರುವಂತ ಸಮಸ್ಯೆಗಳನ್ನ ಸುದೀಪ್ ಅವ್ರ ಮುಂದೆ ಹೇಳ್ಕೊಂಡಿದ್ರು. ಅಂತಂದ್ರೆ ಇವ್ರಿಗೆಲ್ಲದಕ್ಕೂ ಕೂಡ ಬಾತ್ರೂಮ್ ನಲ್ಲಿ ವೇಟ್ ಮಾಡ್ಕೊಂಡು ಕೂತ್ಕೊಳ್ಬೇಕಾಗತ್ತೆ, ನಾನು ಕಂಟೆಸ್ಟೆಂಟ್ಗಳ ಜೊತೆಗೆ ನಾನು ಬೆರೀಲಿಕ್ಕಾಗ್ತಾ ಇಲ್ಲ, ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಹೀಗಾಗಿ ನನಗೆ ಇವ್ರ ಜೊತೆ ತುಂಬಾ ಕಾಲಹರಣ ಆಗ್ತಾ ಇದೆ ಅನ್ನೋದನ್ನ ಅವರು ತೋಡ್ಕೊಂಡಿದ್ರು. ಸೊ ಈ ವಾರ ಅದು ಹೆಂಗಾಯ್ತು ಅಂತಂದ್ರೆ ಫ್ರಸ್ಟ್ರೇಷನ್ ತಡ್ಕೊಂಡು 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 ಬ್ಲಾಸ್ಟ್ ಆದಂಗೆ ಆಯ್ತು ಅವ್ರಿಗೆ. ಸೊ ಅದ್ರ ಬಗ್ಗೆ ಸುದೀಪ್ ಅವ್ರು ಏನ್ ಕ್ಲಾರಿಟಿ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಮತ್ತೆ ಮುಂದಿನ ವಾರದಿಂದ ಈ ಜಂಟಿ ಒಂಟಿ ಅನ್ನೋದು ಏನು ಈ ಥೀಮ್ ಇದೆಯಲ್ಲ, ಇದನ್ನ ಕೈ ಬಿಟ್ಟು ಎಲ್ಲರೂ ಕೂಡ ಇಂಡಿವಿಜುವಲ್ ಆಗಿ ಆಟ ಆಡಬೇಕು ಅನ್ನೋ ರೀತಿಯಾಗಿ ಒಂದೇನಾದ್ರೂ ಕಾನ್ಸೆಪ್ಟ್ ತರ್ತಾರ? ಯಾಕಂತಂದ್ರೆ ನಾವು ಕಳೆದ ಒಂದು ಸೀಸನ್ ಅಲ್ಲಿ ನರಕ ಸ್ವರ್ಗ ಅನ್ನೋದನ್ನ ಗಮನಿಸಿದಾಗ ಅವಾಗ ಒಂದೆರಡು ವಾರ ಮಾತ್ರ ಇತ್ತು, ನಂತರ ಎಲ್ಲವೂ ಕೂಡ ಡೆಮೊಲಿಷ್ ಆಗಿ ಮತ್ತೆ ಎಲ್ಲರೂ ಇಂಡಿವಿಜುವಲ್ ಆಗಿ ಆಟ ಆಡಬೇಕು ಅನ್ನೋ ರೀತಿಯಾಗಿ ಕಾನ್ಸೆಪ್ಟ್ ಬಂತಲ್ಲ. ಸೊ ಹಾಗಾಗಿ ಯಾಕಂತಂದ್ರೆ ಇಲ್ಲಿ ಸತೀಶ್ ಮತ್ತೆ ಚಂದ್ರಪ್ರಭಾ ಹೊಡೆದಾಡ್ಕೊಂಡಿರೋ ರೀತಿನ ನೋಡ್ತಾ ಇದ್ರೆ ಸೊ ಈ ಕಾನ್ಸೆಪ್ಟ್ ಅನ್ನ ತೆಗೆದು ಹಾಕ್ಬೋದು ಅನ್ನೋದಿದೆ. ಮತ್ತೆ ಹಲವರ ಅಭಿಪ್ರಾಯವೂ ಕೂಡ ಹಾಗೆ ಇದೆ, ಜಂಟಿ ಒಂಟಿ ಥೀಮ್ ಏನಿದೆ ಇಲ್ಲ ಇದೇನು ಅಷ್ಟು ಚೆನ್ನಾಗಿಲ್ಲ ಅಂತಲೂ ಕೂಡ ಹೇಳ್ತಿದ್ದಾರೆ. ಅದರ ಜೊತೆಗೆ ಕೆಲವರು ಅದರಲ್ಲೂ ಕೂಡ ಸೇಡ್ ತೀರಿಸ್ಕೊಳ್ತಾ ಇದ್ದಂಗೆ ಕಾಣಿಸ್ತಾ ಇದೆ, ನೀವು ಗಮನಿಸ್ಬೋದು. ಸತೀಶ್ ಅವರು ಅವ್ರಿಗೆ ನೀರು ಕುಡಿಬೇಕು ಅಂತ ಕೇಳಿದಾಗ ಚಂದ್ರಪ್ರಭಾ ಅವರ ಜೊತೆ ಹೋಗ್ಬೋದಾಗಿತ್ತು, ಅವರು ಬೇಕು ಅಂತಾನೆ ಅವರು ಸಾಧಿಸಿದ್ರು. ಇನ್ನೊಂದು ಕಡೆಗೆ ನೀವು ರಾಶಿಕಾ ಮತ್ತೆ ಮಂಜು ಅವರನ್ನು ಕೂಡ ನೀವು ಗಮನಿಸಿರ್ಬೋದು, ಅವರು ಅರ್ಜೆಂಟಾಗಿ ವಾಶ್ರೂಮ್ ಹೋಗ್ಬೇಕಾಗಿತ್ತು, ಆಗ ಮಂಜು ಅವರು ಅವ್ರಿಗೆ ಸಹಕರಿಸಲಿಲ್ಲ, ಇಲ್ಲ ನಾನು ಅಸುರ ಹೇಳಿದ್ರೆ ಮಾತ್ರ ಬರ್ತೀನಿ ಅನ್ನೋ ರೀತಿಯಾಗಿ ಬೇಕು ಬೇಕು ಅಂತಲೇ ಆ ಆಟವನ್ನ ಈ ರೀತಿಯಾಗಿ ಕೂಡ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಈ ತರ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನೋಡುಗರಿಗೆ ಇದೊಂದು ರೀತಿ ಬೇಸರ ತರತ್ತೆ ಅನ್ನೋ ಕಾರಣಕ್ಕಾಗಿ ಈ ಕಾನ್ಸೆಪ್ಟ್ ಅನ್ನೇ ತೆಗೆದು ಒಗಿಬಹುದು ಅನ್ನೋದಿದೆ. ಅದ್ರ ಬಗ್ಗೆ ನಿಮ್ಮ ಕಾಮೆಂಟ್ ಏನು ಅದನ್ನ ತಿಳಿಸ್ಬೋದು. ಇನ್ನೊಂದು ಕಡೆಗೆ ಈ ವಾರದ ಆಟವನ್ನ ನೋಡ್ಕೊಂಡು ಕಿಚ್ಚ ಸುದೀಪ್ ಅವರು ಯಾರನ್ನ ಮನೆಗೆ ಕಳಿಸ್ಬೋದು ಅನ್ನೋದನ್ನ ನೋಡಿದ್ರೆ ಒಂದು ಲಿಸ್ಟ್ನಲ್ಲಿ ಅಂತಂದ್ರೆ ಈಗ ನಾಮಿನೇಷನ್ ಆಗಿರುವಂತವರು ಮೂರು ಜನ ಜಂಟಿಗಳು ನಾಮಿನೇಟ್ ಆಗಿದ್ದಾರೆ, ನಾಲ್ಕು ಒಂಟಿಗಳು ನಾಮಿನೇಟ್ ಆಗಿದ್ದಾರೆ. ಇವರಲ್ಲೇ ಒಬ್ರು ಇವಾಗ ನಾಮಿನೇಟ್ ಆಗಿ ಎಲಿಮಿನೇಟ್ ಆಗಿ ಇವರಲ್ಲೇ ಒಬ್ರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ಬೇಕಾಗಿದೆ. ಸೊ ಇದರಲ್ಲಿ ಯಾರು ಹೋಗ್ಬೋದು ಅಂತಂದ್ರೆ manjubhashini ಅಥವಾ ರಾಶಿಕಾನ ಮನೆಗೆ ಕಳಿಸ್ಬೋದು ಜಂಟಿಯಲ್ಲಿ ನಾವು ತೆಗೆದುಕೊಂಡ್ರೆ, ಅಥವಾ ಮಾಳು ಮತ್ತೆ ಸ್ಪಂದನನು ಕೂಡ ಇಲ್ಲಿ ಎಲಿಮಿನೇಟ್ ಆಗಿದ್ದಾರೆ. ಬಟ್ ಏನಂತಂದ್ರೆ ಮಾಳು ಆಕ್ಷನ್ಸ್ ಇದೆ, ಮಾಳು ಆಟವನ್ನ ಗೆದ್ದುಕೊಟ್ಟು ಅಸುರನನ್ನ ಅಸುರನ ಸ್ಥಾನಕ್ಕೆ ಅಸುರ ಹೋಗ್ಬೇಕು ಅಂತಂದ್ರೆ ಸುದಿ, ಸೊ ಅದಕ್ಕೆ ಮಾಳು ಕ್ರೆಡಿಟ್ ತುಂಬಾನೇ ಇತ್ತು, ಆಟ ಚೆನ್ನಾಗಿ ಆಡ್ತಾರೆ ಅನ್ನೋದೊಂದಿದೆ. ಇನ್ನೊಂದು ಕಡೆಗೆ ಇನ್ನೂ ಕೂಡ ಅವ್ರದ್ದು ಇನ್ವಾಲ್ವ್ಮೆಂಟ್ ಬೇಕಾಗತ್ತೆ, ಆ ಹಾಡು ಹೇಳ್ತಾ ಸ್ವಲ್ಪ ಮನೆಯಲ್ಲಿ ಎಲ್ಲರ ಜೊತೆ ಬೆರಿಬೇಕಾಗತ್ತೆ, ಅವ್ರು ಮಾತ್ರ ಮೌನದಲ್ಲೇ ಇರ್ತಾರೆ. ಸೊ ಅದ್ರ ಬಗ್ಗೆ ಸುದೀಪ್ ಅವರು ಮತ್ತೊಮ್ಮೆ ಅವ್ರಿಗೆ ಅದ್ರ ಬಗ್ಗೆ ಹೇಳ್ಬೋದು, ಎಚ್ಚರಿಸ್ಬೋದು, ಕಾದ್ ನೋಡೋಣ. ಒಟ್ನಲ್ಲಿ ಮಂಜು ಮತ್ತೆ ರಾಶಿಕಾನ ಕಳಿಸುವ ಸಾಧ್ಯತೆ ಇರುತ್ತೆ, ಯಾಕಂತಂದ್ರೆ ಅವರು ಕಳಪೆಗೂ ಕೂಡ ಹೋಗಿದ್ರು ಮತ್ತೆ ನಾಮಿನೇಷನ್ ಲಿಸ್ಟಲ್ಲೂ ಕೂಡ ಇದ್ದಾರೆ, ನಾಮಿನೇಟ್ ಆಗಿರೋ ಲಿಸ್ಟಲ್ಲಿ. ಇನ್ನೊಂದು ಕಡೆ ನಾವು ಒಂಟಿಗಳ ವಿಚಾರ ಅಂತ ಬಂದ್ರೆ ಇಲ್ಲಿ rakshitha ಇದ್ದಾರೆ, ಜಾನ್ವಿ ಇದ್ದಾರೆ, ashwinigowda ಇದ್ದಾರೆ, ಧನುಷ್ ಇದ್ದಾರೆ. ಈ ನಾಲ್ವರು ಕೂಡ ಫಿಟ್ ಕ್ಯಾಂಡಿಡೇಟ್ಸೇ ಇದ್ದಾರೆ. ಸೊ ಈ ನಾಲ್ವರಲ್ಲಿ ಯಾರು ಕೂಡ ನಾಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗುವ ಸಾಧ್ಯತೆ ತುಂಬಾ ಕಮ್ಮಿ. ಹಂಗ ನೋಡಿದ್ರೆ ಹೋಗ್ಬೇಕು ಅನ್ನೋದಾಗಿ ನೋಡಿದ್ರೆ ashwinigowda ಅವ್ರನ್ನ ಕಳಿಸ್ಬೋದು. ಬಟ್ ಏನಂತಂದ್ರೆ ashwinigowda ಮನೆಯಲ್ಲಿ ಸೌಂಡ್ ಮಾಡ್ಕೊಂಡು ಓಡಾಡ್ಕೊಂಡಿದಾರಲ್ಲ, ಹೆಂಗೋ ಒಟ್ನಲ್ಲಿ ನೆಗೆಟಿವೋ ಅಥವಾ ಪಾಸಿಟಿವೋ ಒಂದು ರೀತಿಯ ಅವರಿಂದ ಬಿಗ್ ಬಾಸ್ ಮನೆಯಲ್ಲಿ ಏನೋ ಒಂದು ಚಟುವಟಿಕೆ ನಡೀತಾ ಇರುತ್ತೆ. ಹೀಗಾಗಿ ashwinigowda ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸೋದಿಲ್ಲ. ಅದರಲ್ಲೂ ಈಗ ಅವರು ಸೆಕೆಂಡ್ ಫೈನಲಿಸ್ಟ್ ಬೇರೆ ಆಗಿದ್ದಾರೆ. ಸೊ ಕಾದ್ ನೋಡೋಣ ಏನೆಲ್ಲ ಆಗ್ಬೋದು ಅಂತ ಹೇಳಿ. ಒಟ್ಟಿನಲ್ಲಿ ಈ ಬಾರಿಯೂ ಕೂಡ ಜಂಟಿಯಿಂದಾನೇ ಒಬ್ರು ಹೊರಗೋಗೋ ಸಾಧ್ಯತೆ ಇದೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಕಾಮೆಂಟ್ ಮಾಡ್ಬೋದು. ಇನ್ನೊಂದು ಕಡೆಗೆ ಬಿಗ್ ಬಾಸ್ ಮನೆಯಲ್ಲಿ ಈ ಆಟ ಮತ್ತೆ ಈ ಜಗಳ ಮತ್ತೆ ಈ ಹರಿಕತೆ ಇದೆಲ್ಲವನ್ನು ಕೂಡ ಹೊರತಾಗಿ ಕೂಡ ವ್ಯಕ್ತಿತ್ವಗಳು ಯಾವ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರೆ, ಮೈಂಡ್ ಗೇಮ್ ಹೆಂಗಿರುತ್ತೆ ಅನ್ನೋದನ್ನು ಕೂಡ ನಾವು ಅನಲೈಸ್ ಮಾಡಿ ನೋಡಿದಾಗ ಅದರಲ್ಲಿ ಬರುವಂತಹ ವ್ಯಕ್ತಿತ್ವ ಯಾವುದು ಅಂತಂತಂದ್ರೆ mallamma. Mallamma ಅವರು ಇಲ್ಲಿ ನಾಮಿನೇಟ್ ಮಾಡುವಾಗ ಮಂಜು ಮತ್ತೆ ರಾಶಿಕಾಗೆ ಅವರು ಒಂದು ಉತ್ತರವನ್ನ ಕೊಡ್ತಾರೆ. ನೀವು ನನ್ನನ್ನ ಹಳ್ಳಿ ಅಕ್ಕಿ, ನನಗೆ ವಿದ್ಯೆ ಇಲ್ಲ, ಇದು ಯಾವುದು ಕೂಡ ನನಗೆ ಅರ್ಥ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ನನ್ನ ಬಗ್ಗೆ ನೀವು ಹೇಳ್ತಾ ಇದ್ದೀರಾ, ನನ್ನನ್ನು ಕುಗ್ಗಿಸ್ತಾ ಇದ್ದೀರಾ, ಆದರೆ ಅದ್ಯಾವುದು ಕೂಡ ಸಾಧ್ಯ ಇಲ್ಲ, ನನಗ ವಿದ್ಯೆ ಇಲ್ಲದಿರ್ಬೋದು, ಆದರೆ ನನ್ನ ತಲೆಯಲ್ಲಿ ಬುದ್ಧಿ ಇದೆ ಅಂತ ಹೇಳಿ mallamma ಅವರು ಟಾಂಗ್ ಕೊಟ್ಟಿದ್ದಾರಲ್ಲ, ಈ ಮಾತು ಮಾತ್ರ ಅಚ್ಚರಿ ಮೂಡಿಸಿದ್ದು. ಚೆನ್ನಾಗಿದೆ ಅವರು ಮಾತಾಡಿದ್ದು. ಸೊ ಇದ್ರ ಬಗ್ಗೆ ಸುದೀಪ್ ಅವರು ಇದನ್ನ ಈ ಟಾಪಿಕನ್ನು ಎತ್ಕೊಂಡು ಚಪ್ಪಾಳೆ ಕೊಟ್ಟರು ಕೊಡ್ಬೋದು, ಯಾಕಂದ್ರೆ ಅವ್ರು ಚೆನ್ನಾಗಿ ಮಾತಾಡಿದ್ದಾರೆ. ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ಇನ್ನೊಂದು ಕಡೆಗೆ rakshitha ಶೆಟ್ಟಿಯ ವಿಚಾರಕ್ಕೆ ಅಂತ ಬಂದ್ರೆ ನೋಡಿ, ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಡ್ತಾನೆ ಸುದೀಪ್ ಅವ್ರಿಗೆ ಅವರು ಒಂದು ಮಾತು ಕೊಟ್ಟು ಬಂದಿರ್ತಾರೆ, ಎಲ್ರಿಗೂ ಕೂಡ ನಾನು ಮಾತಾಡ್ತೀನಿ ಅಂತ ಹೇಳಿರ್ತಾರೆ ಅವರು. ಸೊ ಅದರಲ್ಲೂ ಯಾರನ್ನ ಮನೆಯಿಂದ ಹೊರಗೆ ಕಳಿಸ್ತೀರಾ ಅಂತ ಕೇಳಿದಾಗ ಎಲ್ಲರನ್ನೂ ಕಳಿಸ್ತೀನಿ ಅಂತ ಅಂದಿದ್ರು. ಸೊ ಎಲ್ಲರೂ ಹೊರಗಡೆ ಬಂದಿರುವಂಥ ವಿಚಾರ. ಸೊ ಅದ್ರ ಬಗ್ಗೆ ಕೂಡ ಸುದೀಪ್ ಅವರು ಮಾತಾಡ್ಬೋದು, ಅದನ್ನ ಸಂಡೇ ಎಪಿಸೋಡಲ್ಲಿ ಮಾತಾಡ್ಬೋದು ಅನ್ಸುತ್ತೆ ಬಹುಶಃ, ಯಾಕಂತಂದ್ರೆ ಅದೊಂದು ಸ್ವಲ್ಪ ಕಾಮಿಡಿ ಗಿಮಿಕ್ ಇದೆ. ಇನ್ನೊಂದು ಕಡೆಗೆ ಇಲ್ಲಿ rakshitha ಕುರಿತಾಗಿ ashwinigowda ಅವರು ತುಂಬಾ ಕೆಟ್ಟದಾಗಿ ಮಾತಾಡಿರ್ತಾರಪ್ಪ, ಕಾರ್ಟೂನ್ ಅಂತ ಹೇಳಿ ಪದವನ್ನ ಬಳಕೆಯನ್ನ ಮಾಡಿರ್ತಾರೆ. ಸೊ ಆ ವಿಚಾರವಾಗಿ ashwinigowda ಅವ್ರಿಗೆ ಸರಿಯಾಗಿ ಚಳಿ ಬಿಡಿಸ್ಬೋದು ಅನ್ನೋದಿದೆ. ನೋಡೋಣ ಯಾವ ರೀತಿಯಾಗಿ ಸುದೀಪ್ ಅವರು ಅವ್ರಿಗೆ ತರಾಟೆ ತೆಗೆದುಕೊಳ್ತಾರೆ ಅಂತ ಹೇಳಿ. ಯಾಕಂತಂದ್ರೆ ಇವರೊಬ್ಬ ಹೋರಾಟಗಾರ್ತಿ, ಇವ್ರು ಯಾವ ಕಾರಣಕ್ಕಾಗಿ ಹೋರಾಟ ಮಾಡ್ತಾರೆ? ನ್ಯಾಯಯುತವಾಗಿ, ಗೌರವಯುತವಾಗಿ, ಗೌರವಕ್ಕಾಗಿ, ನ್ಯಾಯಕ್ಕಾಗಿ ಅಲ್ವಾ? ಸೊ ಇವರು ಒಬ್ಬ ಮನುಷ್ಯನಿಗೆ ಸರಿಯಾಗಿ ಒಬ್ಬ ವ್ಯಕ್ತಿಗೆ ಗೌರವ ಕೊಡಕ್ ಬಂದಿಲ್ಲ ಅಂತಂದ್ರೆ ಇವ್ರು ಯಾವ ಸೀಮೆ ಹೋರಾಟಗಾರ್ತಿ, ಈ ಪ್ರಶ್ನೆ ಹುಟ್ಟುತ್ತೆ. ಸೊ ಇದ್ರ ಬಗ್ಗೆ ಸುದೀಪ್ ಅವರು ಸರಿಯಾಗಿ ಅವರ ಮಾತಿನಿಂದ ಚಳಿ ಬಿಡಿಸ್ಬೋದು ಅನ್ನೋದಿದೆ. ಕಾದ್ ನೋಡೋಣ ಯಾವ ರೀತಿಗೆ ಮಾತಾಡ್ತಾರೆ ಅಂತ. ಇನ್ನೊಂದು ಕಡೆಗೆ rakshitha ಅವರಿಗೆ ಕನ್ನಡವನ್ನ ತಪ್ಪು ತಪ್ಪಾಗಿ ಮಾತನಾಡಿ ವೈರಲ್ ಆಗಿ ಬಂದಿರುವಂತಹ ಹುಡುಗಿ ಅಂತ ಹೇಳಿ ಜಾನ್ವಿ ಏನ್ ಹೇಳಿದ್ಲಲ್ಲ, ಜಾನ್ವಿಗೆ ನಾಮಿನೇಟ್ ಮಾಡೋ ಮೂಲಕ rakshitha ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ, ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ಯಾರಾದರೂ ಅವ್ರ ಬಗ್ಗೆ ಮಾತನಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾತಾಡಬೇಕು ಅನ್ನೋ ರೀತಿಯಾಗಿ ಮಾತಾಡಿದ್ದಾರೆ. ಸೊ ಇದ್ರ ಬಗ್ಗೆ ಸುದೀಪ್ ಅವರು ಅವ್ರಿಗೆ ಭೇಷ್ ಅಂತ ಹೇಳೋ ಸಾಧ್ಯತೆ ಕೂಡ ಇದೆ. ಒಟ್ಟಿನಲ್ಲಿ rakshitha ಒಳೆ ಮನೆಯಲ್ಲಿ ಚಿನಕುರಳಿ ತರ ಇದ್ದು ಎಲ್ಲರ ಜೊತೆ ಮಾತಾಡ್ತಾ ತಪ್ಪಾಗಿ ಮಾತಾಡಿದ್ಲೋ ಸರಿಯಾಗಿ ಮಾತಾಡಿದ್ಲೋ ಸೆಕೆಂಡ್ರಿ, ಒಟ್ನಲ್ಲಿ ಎಲ್ಲರ ಜೊತೆ ಮಾತಾಡ್ತಾ ಇದ್ಲು ಆ ಹುಡುಗಿ. ಸೊ ಹಾಗಾಗಿ ಸುದೀಪ್ ಅವರು ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಇದ್ರ ಬಗ್ಗೆ ನಿಮಗೆ ಏನ್ ಅನಿಸ್ತು ಈ ಒಂದು ರಿವ್ಯೂ ಬಗ್ಗೆ, ಅದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.